ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ದಲಿತ ವಿರೋಧಿ ಅಮಿತ್ ಶಾನು ಒಂದು ಹೇಳಿಕೆ ಕೊಟ್ಟಿರುವಂತ ಈ ಅಮಿತ್ ಶಾ ಅವ್ರನ್ನ ಕೂಡಲೇ ಗೃಹ ಸ ಗೃಹ ಸಚಿವ ಸ್ಥಾನದಿಂದ ವಜಾಗೊಳಿಸಿ ಅವ್ರ ಮೇಲೆ ಕೂಡಲೇ ಕಾನೂನು ರೀತಿ ಕ್ರಮ ಜರುಗಿಸದಿದ್ದಲ್ಲಿ ರಾಜ್ಯಾದ್ಯಂತ ರಾಷ್ಟ್ರಾದ್ಯಂತ ಬೃಹತ್ ಮಟ್ಟದ ಉಗ್ರ ಹೋರಾಟಗಳನ್ನ ಮುಂದಿನ ದಿನಗಳಲ್ಲಿ ನೋಡಬೇಕಾಗುತ್ತೆ. ಜೈ ಭೀಮ್, ನಮೋ ಬುದ್ಧಾಯ. ಏನು ಇವತ್ತಿನ ದಿನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಹೊಸಕೋಟೆ ಟೌನಿನ ತಾಲೂಕು ಕಚೇರಿ ಮುಂಭಾಗದಲ್ಲಿ ಇವತ್ತಿನ ದಿನ ಭೀಮ್ ಸೇವಾ ಸಮಿತಿ ಸಂಘಟನೆ ಹಾಗೂ ಜೊತೆಗೆ ನಮ್ಮ ಎಸ್ ಡಿ ಪಿ ಐ ಸಂಘಟನೆಯವ್ರ ಜೊತೆಗೂಡ್ಕೊಂಡು ಇವತ್ತಿನ ದಿನ ಏನು ಇದೇ ಡಿಸೆಂಬರ್ ಹದಿನೇಳನೇ ತಾರೀಕಿನಂದು ನ್ಯೂ ಡೆಲ್ಲಿ ರಾಜ್ಯಸಭೆಯಲ್ಲಿ ಯಾರು ದಲಿತ ವಿರೋಧಿ ಗೃಹ ಮಂತ್ರಿ ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ತುಂಬ ಹವ ಅವಹೇಳನವಾಗಿ ಮಾತನಾಡಿದ್ದು. ಯಾವ ರೀತಿ ಅಂದರೆ ಜನರು ಯಾವ ರೀತಿ ಅಂದರೆ ಅಂಬೇಡ್ಕರ್ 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 ಅನ್ನೋದು ಪ್ಯಾಷನ್ ಅಂತ ಆಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಈ ಥರ ಬಾಬಾ ಸಾಹೇಬನ್ನ ಅವಮಾನ ಮಾಡುವಂತಹ ಒಂದು ಹೇಳಿಕೆ ನೀಡಿದ್ದು. ಇವತ್ತಿನ ದಿನ ಅಮಿತ್ ಶಾ ಅವರು ಅರ್ಥ ಮಾಡ್ಕೊಳ್ಬೇಕಾಗಿರೋ ವಿಚಾರ ಏನಂದರೆ, ಅವರು ಕಾರ್ಯ ಕೆಲಸ ಕೆಲಸ ಮಾಡ್ತಾ ಇರೋದು ಮತ್ತು ಅವರು ಒಂದು ಇವತ್ತಿನ ದಿನ ಗೃಹ ಸಚಿವರಾಗೋದಕ್ಕೆ ಕಾರಣ ಸಂವಿಧಾನ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಂದ ಸಂವಿಧಾನ ಅನ್ನೋದನ್ನು ಮರ್ತೋಗ್ಬಿಟ್ಟು ಆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನು ತಲತಲಾಂತರದಿಂದ ಬಿ ಜೆ ಪಿ ಮತ್ತು ಅಮಿತ್ ಶಾ ಅವರು, ಆರ್ ಎಸ್ ಎಸ್ ಅವರು ನಮ್ಮ ದಲಿತ ವಿರೋಧಿ ಅನ್ನೋದನ್ನು ಅವರು ಅದನ್ನು ರೂಪಿಸ್ಕೊಂಡು ಬಹಿರಂಗ ಮಾಡ್ಕೊಂಡು ಇವತ್ತಿನ ಬಹಿರಂಗವಾಗಿ ಮಾತಾಡ್ತಾ ಇದ್ದಾರೆ ಅಂದರೆ ದಲಿತರನ್ನ ಮತ್ತು ಮುಸಲ್ಮಾನರನ್ನ ತುಳಿಯೋದಕ್ಕಂತಲೇ ಇವತ್ತಿನ ದಿನ ಅವರು ಉಟ್ಕೊಂಡಿರೋದನ್ನು ಇವತ್ತಿನ ದಿನ ನಾವು ಹೇಳೋದಕ್ಕೆ ಬಯಸ್ತೇವೆ. ಕೂಡಲೇ ಏನು ದಲಿತ ವಿರೋಧಿ ಅಮಿತ್ ಶಾನು ಒಂದು ಹೇಳಿಕೆ ಕೊಟ್ಟಿರುವಂಥ ಈ ಅಮಿತ್ ಶಾ ಅವ್ರನ್ನ ಕೂಡಲೇ ಗೃಹ ಸ ಗೃಹ ಸಚಿವ ಸ್ಥಾನದಿಂದ ವಜಾಗೊಳಿಸಿ ಅವ್ರ ಮೇಲೆ ಕೂಡಲೇ ಕಾನೂನು ರೀತಿ ಕ್ರಮ ಜರುಗಿಸದಿದ್ದಲ್ಲಿ ರಾಜ್ಯಾದ್ಯಂತ ರಾಷ್ಟ್ರಾದ್ಯಂತ ಬೃಹತ್ ಮಟ್ಟದ ಉಗ್ರ ಹೋರಾಟಗಳನ್ನ ಮುಂದಿನ ದಿನಗಳಲ್ಲಿ ನೋಡಬೇಕಾಗುತ್ತೆ. ಆದ್ರೂ ಕೇಂದ್ರ ಸರ್ಕಾರ ಯಾಕೆ ಕಣ್ಮುಚ್ಕೊಂಡೈತೆ ಅಂತ ಗೊತ್ತಿಲ್ಲ. ಏನಕ್ಕಂದರೆ ಸೆಂಟ್ರಲಲ್ಲಿ ಬಿ ಜೆ ಪಿ ಸರ್ಕಾರ ಇದೆ, ಅವ್ರದ್ದೇ ಆಡಳಿತ, ಅವ್ರದ್ದೇ ಪವರ್ ಇದೆ ಅಂತ ಹೇಳ್ಬಿಟ್ಟು ಇಷ್ಟೆಲ್ಲ ಮಾಡಿದ್ರು ಅವ್ರನ್ನ ಸ್ವಾಧೀನಕ್ಕೆ ತಗೊಂಡಿರೋ, ಅವ್ರನ್ನ ಇನ್ನೂ ವಿಚಾರಣೆ ಮಾಡಿದ್ರೆ ಇಲ್ಲೋರ್ಗು ಬಿಟ್ಟಿರೋದೇ ಕೇಂದ್ರ ಸರ್ಕಾರಕ್ಕೆ ನಮ್ಮ ಪ್ರಶ್ನೆ ಆಗಿದೆ. ಕೂಡಲೇ ಅವ್ರನ್ನ ಬಂಧಿಸಿ ಕಾನೂನು ರುಚಿ ಏನಂತ ತೋರಿಸ್ಬೇಕು, ಸಂವಿಧಾನ ರುಚಿ ಏನಂತ ತೋರಿಸ್ಬೇಕು. ಇವತ್ತಿನ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿದ್ದಂಥ ಸಂವಿಧಾನ ಇಲ್ಲ ಅಂದಿದ್ರೆ ಅವರು ಕೇಂದ್ರ ಸಚಿವರು ಆಗ್ತಾ ಇದ್ದಿಲ್ಲ, ಗೃಹ ಸಚಿವರು ಆಗ್ತಾ ಇದ್ದಿಲ್ಲ, ಅವರು ಒಬ್ಬ ಗುಜರಿ ವ್ಯಾಪಾರ ಮಾಡೋರಾಗ್ತಿದ್ರು. ಆದರೂ ಅಷ್ಟೆಲ್ಲ ಅರಿವಿದ್ದು ಅರಿವಿಲ್ದಿರೋ ಹಂಗೆ ಮಾತಾಡಿರೋ ಸ್ಟೇಟ್ಮೆಂಟ್ ಕೊಟ್ಟಿರೋರ್ನ ಬಹಿರಂಗ ಕ್ಷಮೆ ಯಾಚನೆ ಮಾಡದಿದ್ದಲ್ಲಿ ನಿರಂತರ ಹೋರಾಟಗಳನ್ನ ದಲಿತ ಸಂಘಟನೆಗಳಾಗೂ ಎಲ್ಲ ಪ್ರಗತಿಪರ ಸಂಘಟನೆಗಳು ಹೋರಾಟಗಳನ್ನ ನೋಡ್ಬೇಕಂತ ಹೇಳ್ಬಿಟ್ಟು ಇವತ್ತಿನ ದಿನ ನಾವು ತಮ್ಮ ಗಮನಕ್ಕೆ ತಿಳಿಸ್ತಾ ಇದ್ದೀರಿ.
ಗೃಹ ಮಂತ್ರಿ ಅಮಿತ್ ಶಾ ಅವರು ಹೇಳಿಕೆ ಕೊಟ್ಟ ಈ ಪ್ರಶ್ನೆಗೆ ನಾವು ಮಾಡೋದೇನೆಂದರೆ, ಇವರು ಯಾವತ್ತೂ ಕೂಡ ದಲಿತ ಪರವಾಗಿ ಆಗಲಿ, ಮುಸ್ಲಿಂ ಪರವಾಗಿ ಆಗಲಿ, ಈ ದೇಶದ ಪರವಾಗಿ ಆಗಲಿ ಯಾವತ್ತೂ ಕೂಡ ಡೆವಲಪ್ಮೆಂಟ್ ಮಾತಾಡಿಲ್ಲ. ಯಾವಾಗ ನೋಡಿದ್ರು ದಲಿತರು ಮುಸ್ಲಿಮರು ಅಂತ ಹೇಳ್ಕೊಂಡಿದ್ರು. ಬರ್ತಾ ಬರ್ತಾ ಮೀರೋಯ್ತು ಇದು. ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರೋಧಿಯಾಗಿ ಇವರು ಮಾತನಾಡೋದು ಮನಸ್ಸಲ್ಲಿದ್ದು ಬಾಯಿಗೆ ಬಂದಿದ್ದು ಇವ್ರಿದು. ಯಾವಾಗೂ ಕೂಡ ಇವರು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಮನಸ್ಫೂರ್ತಿಯಾಗಿ ಇವರು ಯಾವತ್ತೂ ಒಪ್ಪಿಲ್ಲ ಇವರು. ಯಾಕಂದರೆ ನಾವು ನೋಡಬೇಕು, ಇವ್ರು ಇವ್ರ ಅಗೇನ್ಸ್ಟ್ ಯಾರು ಯಾರ್ಯಾರು ಧ್ವನಿ ಎತ್ತರು ಅವ್ರಿಗೆಲ್ಲ ಇವ್ರು ಏನೋ ತೊಂದರೆನೇ ಕೊಟ್ಟಿದ್ದು ಇವರು. ಸ್ಟ್ಯಾನ್ ಸ್ವಾಮಿ ಆಗಲಿ ಅವ್ರಿಗೆ ಪಾಪ ಅವ್ರು ಕುಡಿಯೋಕ್ಕೆ ನೀರು ಸಹ ಕೊಟ್ಟಿಲ್ಲ. ಈ ಥರ ದಲಿತರು ದೌರ್ಜನ್ಯ ಮಾಡ್ಕೊಂಡ್ಬಂದರು. ಹಾಥ್ರಸ್ ವಿಚಾರಕ್ಕೆ ಇವತ್ತು ಕೂಡ ಅಮಿತ್ ಶಾ ಅವರು ಮಾತಾಡಿಲ್ಲ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟ ಈ ಸಂವಿಧಾನ ವಿರೋಧವಾಗಿ ಹೇಳಿಕೆ ಕೊಟ್ಟ ಅಮಿತ್ ಶಾ ಅವ್ರಿಗೆ ಕೂಡಲೇ ವಜಾ ಮಾಡಬೇಕು. ನಾವು ಇವತ್ತು ಸಣ್ಣ ಪುಣ್ಣ ಸಣ್ಣ ಪುಟ್ಟ ಪ್ರೊಟೆಸ್ಟ್ ಮಾಡ್ತಾ ಇದ್ದೀರಿ. ಇದೇ ರೀತಿ ಅವರು ಕ್ಷಮೆಯಾಚನೆ ಮಾಡಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ನಾವು ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಎಲ್ಲ ನಾವು ಪ್ರೊಟೆಸ್ಟ್ ಮಾಡ್ತೀರಿ. ಇವರು ಅಂದ್ಕೊಳ್ಳಂಗೆ ನಾವು ಏನು ಹೇಳಿದ್ರು ಹೇಳ್ಬೋದು. ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಿರಲ್ಲ, ಇದೇ ರಾಮ ರಾಮ ಜಪ್ತಿ ಮಾಡಿದ್ರೆ ಏಳು ಜನ್ಮ ತನಕ ಸ್ವರ್ಗ ಸಿಗ್ತಾ ಇತ್ತು ಅಂತ ಹೇಳ್ತಾ ಇದ್ದಾರೆ ಅಮಿತ್ ಶಾ ಅವರೇ. ನಾವು ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಇದೇ ಬಾಬಾ ಸಾಹೇಬ್ ಕೊಟ್ಟಿದ್ದ ಕೊಡುಗೆ ನಿಮಗೆ ಇವತ್ತು ನೀವು ಅಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀರಾ, ಮನಸ್ಸಲ್ಲಿ ಇಟ್ಕೊಬೇಕು, ನೀವು ಮರಿಬಾರ್ದು ಇದೆಲ್ಲ ಅಂತ ಹೇಳಿ ಇಲ್ಲೆಲ್ಲ ಸೇರೋ ಉದ್ದೇಶ ಒಂದೇ, ಇವರು ಕೂಡಲೇ ಕ್ಷಮೆಯಾಚನೆ ಆಗಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರೋಧವಾಗಿ ಮ ಏನು ಮಾತಾಡಿದ್ದಾರೆ ಅವರು ಕೂಡಲೇ ಬಂದು ಸ್ಟೇಟ್ಮೆಂಟ್ ಕೊಡಬೇಕಂತ ನಾವೆಲ್ಲ ಆಗ್ರಹಿಸ್ತಾ ಇದ್ದೀರಿ ಅಂತ.